Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಂಡ್ಯದಲ್ಲಿ ಹೆದ್ದಾರಿಯಲ್ಲಿ ಲಾರಿ ಚಾಲಕರ ಪುಂಡಾಟ ಇದು. ಮೈಸೂರು ಬೆಂಗಳೂರು ಹೆದ್ದಾರಿ ಟೋಲನ್ನು ಕಟ್ಟದೆ ಅನಧಿಕೃತವಾಗಿ ಪ್ರವೇಶವನ್ನು ಮಾಡ್ತಿದ್ದಾರೆ ಅನ್ನೋದು. ಟಿಪ್ಪರ್ ಚಾಲಕರ ಪುಂಡಾಟಕ್ಕೆ ಇತರೆ ಸವಾರರು ಹೈರಾಣಾಗಿ ಹೋಗಿದ್ದಾರೆ. ಶ್ರೀರಂಗಪಟ್ಟಣದ ಗಣಂಗೂರು ಹೈವೇ ಟೋಲ್ನಲ್ಲಿ ಪ್ಲಾಜಾ ಟೋಲ್ ಸಿಬ್ಬಂದಿಯ ಜೊತೆ ಶಾಮೀಲಾಗಿ ಈ ರೀತಿಯಾಗಿ ಅನಧಿಕೃತವಾಗಿ ಎಂಟ್ರಿಯನ್ನು ಕೊಡ್ತಿದ್ದಾರಾ ಅನ್ನೋದು, ಕಲ್ಲುಗಣಿ ಮಾಲೀಕರೊಂದಿಗೆ ಟೋಲ್ ಸಿಬ್ಬಂದಿಯವರು ಶಾಮೀಲಾದ್ರ ಅನ್ನುವಂಥ ಚರ್ಚೆ ಈಗ. ನೋಡಿ, ದೊಡ್ಡ ದೊಡ್ಡ ಗಾಡಿಗಳು ಅಕ್ರಮ ದಂಧೆಯಿಂದ ಸರ್ಕಾರಿ ಬೊಕ್ಕಸಕ್ಕೆ ಭಾರಿ ಹೊಡೆತ ಬೀಳ್ತಾ ಇದೆ ಅಂತ ಅಲ್ಲಿರುವಂಥ ಜನ ಮಾತನಾಡ್ಕೊಳ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಕ್ರಮ ದಂಧೆ ವೈರಲ್ ಆಗತ್ತೆ. ಟೋಲನ್ನು ತಪ್ಪಿಸಲು ಯಾವ ರೀತಿಯಾಗಿ ಇವರು ಅಲ್ಲಿಂದ ಹೇಗೆ ಎಕ್ಸಿಟ್ ಆಗ್ತಾರೆ ಅನ್ನೋದನ್ನು ಕೂಡ ಅದೆಲ್ಲವೂ ಕೂಡ ವೈರಲ್ ಆಗಿದೆ. ಅಂದರೆ ಈ ರೀತಿಯಾಗಿ ಶಾಮೀಲಾಗಿ ಯಾವುದೇ ರೀತಿಯಾಗಿ ಟೋಲ್ ಕಟ್ಟದೆ ಈ ರೀತಿಯಾಗಿ ನಾಟಕ ಆಡ್ತಿದ್ದಾರೆ ಅಂತ.
ಬಿಟ್ಕ ಕಾಲ ಕಳೀತಿರಲ್ಲ ನಿಮ್ಗೆ ಎಷ್ಟ್ ಸತಿ ಹೇಳಿದ್ರು. ಮೊನ್ನೆ ತಾನೇ ಇಶ್ಯೂ ಮಾಡ್ಕೊಡ್ಸಿದೀವಿ. ಅದೇ ಎಲ್ಲಾ ಕಡೆ ಟಿಪ್ಪರ್ ಗಾಡಿಗಳು ಗೊತ್ತಾಗಿ ಹಿಂದೆ ಬರ್ತಿರೋದು. ಹಿಂದೆ ಬರ್ತಿರೋ ಕಾಣಲ್ವ ವೆಹಿಕಲ್ಗಳು? ಉಗ್ದಾಡ್ ಬಗ್ಗೆ ನಿಮ್ಗೆ ಏನ್ ಬರ್ದಾ? ಈಗ ಹಿಂದೆ ಬಂದು ಏನ್ ಮಾಡ್ತೀಯ? ಮತ್ತೆ ಬರೀ ಯಾವತ್ತಾಗ್ತಿರಲ್ಲ, ಹೋಗ ಸೊಸೈಟಿ ಹೋಗ್ಕಿನ್ ಕಷ್ಟ. ನನ್ ಕೆಲಸ ನಾನು ನೋಡ್ತೀನಿ ಕಣ, ನಡಿಯಪ್ಪ ಆಯ್ತು. ಬರೀ ಇದೇ ಆಗೋಯ್ತಲ್ಲ ನಿಮ್ದು ಟಿಪ್ಪರ್.
ಹೋಮ್ಗಾರ್ಡು.
ಏನು ಯಾಕೆ ರಿವರ್ಸ್ ಹೋಗ್ತಾರಲ್ಲ ಎಲ್ಲ?
ಸರ್, ಇವರೆಲ್ಲ ನಮ್ದು ಚೆಕ್ ಇದಕ್ಕೆ ಬಂದ ಟೋಲ್ಗೆ.
ಹಾಂ,
ಅದಕ್ಕೆ ಬಂದಿರೋದಕ್ಕೆ ಇವ್ರು ಏನು ಹೇಳಿದ್ರು ಕೇಳ್ತಾ ಇಲ್ಲ ಇವರೆಲ್ಲ. ಈ ಟೋಲ್ನವ್ರಿಗೂ ಇವ್ರಿಗೂ ಅಡ್ಜಸ್ಟ್ಮೆಂಟ್ ಆದ.
ರೋಡಲ್ಲಿ ಹೋಗ್ತಾರಲ್ಲ, ರಿವರ್ಸ್ ಬರ್ತಾರಲ್ಲ ಯಾಕೆ?
ಹಾಂ, ಹೌದು ಹೌದು, ಅದನ್ನೇ ಸರ್ ನಾವು ತಡಿತಾವಿ. ಏನೇ ಮಾಡಿದ್ರು ಇಲ್ಲಿ ಮಾಮೂಲಿ ಟಿಪ್ಪರ್ನವರು ಮಂತ್ಲಿ ಕೊಟ್ಕೊಂತಿರೋದು ಇವ್ರಿಗೆ, ಈ ಟೋಲ್ನವ್ರಿಗೆ.
ಯಾರಿಗೆ? ಹಾಂ, ಇಲ್ಲಿ ಸ್ನೇಹಿತರೆ, ಇಲ್ಲಿ ಎಂಥ ಒಂದು ದರಿದ್ರ ದಂಧೆ ಇಲ್ಲಿ ನಡೀತಾ ಇದೆ ಇಲ್ಲಿ ಅಂತಂದ್ರೆ, ಮೈಸೂರು ಎಕ್ಸ್ಪ್ರೆಸ್ ಹೈವೇಲಿ ಸ್ನೇಹಿತರೆ, ಇದು ಶ್ರೀರಂಗಪಟ್ಟಣದ ಹತ್ರ ಟೋಲ್ ಸಿಗುತ್ತಲ್ಲ, ಅಲ್ಲಿ ಬಂದಿದ್ದೀನಿ ನನಗೆ.
ಅದಕ್ಕೆ ಅವ್ರು ಹಿಂಗೆ ಆಡೋಯ್ತವ್ರೆ.
ಇಲ್ಲಿ ಲಾರಿಗಳು, ಟಿಪ್ಪರ್ಗಳು, ಕಮರ್ಷಿಯಲ್ ವೆಹಿಕಲ್ಸ್ ಏನೇನು ಹೋಗ್ತಾವಲ್ಲ ಇಲ್ಲಿ, ಅವರು ಮಾನವಾಗಿ ನೋಡ್ತು ಅಂತಂದ್ರೆ ದಶಪಥದಲ್ಲಿ ಹೋಗ್ಬೇಕು, ಇಲ್ವಾ ಸುಮ್ಮನೆ ಸರ್ವಿಸ್ ರೋಡ್ ಕೊಟ್ಟಿದ್ದಾರೆ, ಗೌರ್ಮೆಂಟ್ ರಸ್ತೆ ಫ್ರೀಯಾಗಿ ಹೋಗ್ಬೇಕು. ಈ ಎರಡು ಕೆಲಸನೂ ಮಾಡ್ತಾ ಇಲ್ಲ ಅವರು. ದಶಪಥದಲ್ಲಿ ಬಂದ್ಬಿಡೋದು, ದಶಪಥದಲ್ಲಿ ಬಂದ್ಬಿಟ್ಟು ಇಲ್ಲಿ ಟೋಲ್ನ ತಪ್ಸಕ್ಕೆ ಅಂತ ಅಂದ್ಬಿಟ್ಟು ಬಂದು ರಿವರ್ಸ್ ಹೋಗುವಂತ ಕೆಲಸ ಇಲ್ಲಿ ಬಂದು, ಅದಕ್ಕೆ ಹೋಮ್ ಗಾರ್ಡ್ ಗೌರ್ಮೆಂಟಿಂದ ಅಪಾಯಿಂಟ್ಮೆಂಟ್ ಮಾಡಿರುವಂಥ ಹೋಮ್ ಗಾರ್ಡ್ ನಿಂತ್ಕೊಂಡು ಅವರು ಪ್ರೊಟೆಕ್ಷನ್ ಕೊಟ್ಕೊಂಡು, ಇದು ಶ್ರೀರಂಗಪಟ್ಟಣದಿಂದ ಇಲ್ಲಿ ಎಕ್ಸಿಟ್ ಆಗ್ತಾರಲ್ಲ ಬಂದು ಇಲ್ಲಿ, ಅಲ್ಲಿ ನಿಂತ್ಕೊಂಡು ಅವ್ರನ್ನ ಗಾಡಿ ಲಾರಿಗಳನ್ನ ಪ್ರತಿ ಲಾರಿನೂ ರಿವರ್ಸ್ ಹಾಕಿ ಮತ್ತೆ ದಶಪಥಕ್ಕೆ ಬಿಟ್ಟು ಮುಂದಕ್ಕೆ ಹೋಗುವಂಥ ಕೆಲಸನ ತುಂಬಾ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಹಿಂದ್ಗಡೆ ಅಲ್ಲೊಂದು ಟೋಲ್ ಇದೆ, ಶ್ರೀರಂಗಪಟ್ಟಣದ ಹತ್ರ ಪಾಸ್ ಆಗ್ತೀವಲ್ಲ, ಅಲ್ಲೊಂದು ಟೋಲ್ ಇದೆ. ಆ ಟೋಲ್ ತಪ್ಸೋಕೆ ಏನ್ ಮಾಡ್ತಾರೆ, ಬೆಂಗಳೂರು ಕಡೆಯಿಂದ ಹೊರಟು ಆ ಟೋಲ್ ಆದ್ಮೇಲೆ ದಶಪಥದ ಒಳಗಡೆ ಬಂದ್ಬಿಡುವಂಥದ್ದು, ಬಂದು ಶ್ರೀರಂಗಪಟ್ಟಣದವರೆಗೂ ಬಂದು ಅಲ್ಲಿ ಟೋಲ್ ಬರೋಕ್ ಮುಂಚೆ ಎಕ್ಸಿಟ್ ಆಗ್ಬಿಡುವಂಥದ್ದು ಸರ್ವಿಸ್.